ये दोस्ती हम नहीं तोड़ेंगे, तोड़ेंगे दम मगर तेरा साथ ना छोड़ेंगे। ये दोस्ती हम नहीं तोड़ेंगे, तोड़ेंगे दम मगर तेरा साथ ना छोड़ेंगे।
60 ಕಿಲೋಮೀಟರ್ ಯಾವಾಗ ಹೋಗವ ರಿಟರ್ನ್?
ರಿಟರ್ನ್ ಮಡಿಕೇರಿಗೆ ಹೋಗ್.
ಹೋಗ್ಬೇಕು ಧರ್ಮಸ್ಥಳ. ಈಗಪ್ಪ. ಈಗಪ್ಪ ನವ್ನ. ಏನ?
ಸೀರೆ ಬಟ್ಟೆ ಎಲ್ಲಿ ಇಟ್ಟದನ?
ಏ ನೀ ಸುಳಿ ಮಗನ, ನಿನ್ನಿಂದ ಏನ್ ಗಂಟು ಬಿದ್ದೋ? ಇಲ್ಲಿ ಎದಕ್ ಬಂದವು, ಏನ್ ಮಾಡತ್ತವು?
ಹಂಗ್ಯಾಕ್?
ಬರೀ ಸೆರೆ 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 ಅಂತ ಸುಳಿ ಮಗ ಕುಡ್ಸ ಯಾಕೆ ಬಂದಿ ಏನಿಲ್ಲ? ಗಪ್ ನಡಿ, ಏ ಬಾರೋ.
ಹಂಗ್ಯಾಕ್ ಮಾಡತ್ತಿ ಹೇಳು ಎಲ್ಲಿ?
ಏ ನೀನ್ ಅವ್ನು
ಏ, ಇನ್ನ 260 ಕಿಲೋಮೀಟರ್ ಹೋಗ್ಬೇಕು ಬರ್ರಿ.
ನಮಗ್ ಹತ್ತೈತಿ. 60 ಕಿಲೋಮೀಟರ್ ರಿಟರ್ನ್ ಹೋಗ್ಬೇಕು, 260 ಕಿಲೋಮೀಟರ್ ದೂರ ಹೋಗ್ಬೇಕು ಅಂತ. ನೀ ಏನು ನೀನ್ ನಾವು ನಿನ್ನ ಗಾಡಿ ಹತ್ತಾಗಿಂದ ಸೆರೆ ಬಾಟ್ಲೆ ಸೆರೆ ಬಾಟ್ಲೆ ಅನ್ಕೊಂತ.
ಎಲ್ಲಿಟ್ಟಿ?
ಸುಳಿ ಮಕ್ಕಳ್ರೆ, ನಿಮ್ಮನ್ನ ಕರ್ಕೊಂಡ್ ಸೆರೆ ಕುಡಿಯಾಕ ಕರ್ಕೊಂಡ್ ಬಂದಂಗ ಆಗೈತಿ. ಏ, ಹೋಗ. ಹೋಗ. ಚಂಡಿ, ಅವ್ನು ನಿನ್ನ ಗಾಡಿ ಹತ್ತಾಗಿಂದ ಬರೀ ಸೀರೆ ಸೀರೆ ಸೀರೆನ ಅನ್ನತ್ತಾರ ಸುಳ್ಳು ಮಕ್ಳು.
ಸಾಕಾಗ್ಬಿಟ್ಟೈತಿ.
ಇವ್ರನ್ನ ಎದಕ್ಕಾರ ಕರ್ಕೊಂಡ್ ಬಂದು.
ಹಾ, ಹೇಳ್ ರಜಾ.
ಹಲೋ ಸಿದ್ಯಾ, ಗಾಡಿ ಬ್ಯಾಗ್ನಾಗ ಸೆರೆ ಐತೆ.
ಐತಿ?
ಹಾಂ, ಐತೆ. ಯಾರಿಗೆ ಹೇಳಬೇಡ, ಸುಮ್ಮ ಹೋಗಿ ತಗೋ.
ಆಯ್ತಾಯ್ತು, ಯಾರು ಹೇಳಂಗಿಲ್ಲ. ಹಾಂ.
हाँ, हाँ, इतना सुकून हो। अच्छा।
ಕತ್ಲಲ್ಲಿ ಕರಡಿಗೆ ಜಾಮೂನು ತಿನಿಸೋಕೆ ಯಾವತ್ತೂ ಹೋಗ್ಬಾರ್ದು ರೀ.
ಸೈಡ್ ತಗೋರಪ್ಪ, ಸೈಡ್ ತಗೋ ಅಣ್ಣ. ಬರ್ರಿ, ಬರ್ರಿ. ಇಲ್ಲೇ ಬರ್ರಿ, ಇಲ್ಲೇ ಕುಂದ್ರಿ, ಬರ್ರಿ. ಬರ್ರಿ ಮೇಡಮ್, ಬರ್ರಿ. ಅಲ್ಲಿ ಹಿಂದೆ ಜಾಗ ಇಲ್ಲ, ಬರ್ರಿ, ಇಲ್ಲೇ ಬರ್ರಿ. ಮೇಡಮ್, ಸೀಟ್ ಇಲ್ಲ, ಬರ್ರಿ, ಬರ್ರಿ. ಮೇಡಮ್, ನಿಮ್ಮ ಹೆಸರೇನ್ರಿ? ಅವ್ರ ಹೆಸರು ತಗೊಂಡ್ ಏನ್ ಮಾಡೋಣ? ಅವ್ರ ಹೆಸರು ಕುಂದ್ರಲ್ಲ.
ಮಸ್ತ್ ಮಸ್ತ್ ಹುಡುಗಿ ಬಂದ್ಲು, ನಾನು ನಿನ್ನ
ಸರ್, ಕುಡಿಯೋಕೆ ನೀರಿದೆಯಾ ಸರ್?
ತೋರ್, ತೋರ್ madam. Sorry madam, sorry, sorry madam. ಇಲ್ಲ, ನೀರು ಕೊಡು, ನೀರು ಕೊಡು.
ಇತ್ತು sir, thank you.
Welcome madam. Madam, ನಿಮ್ಮ ಹೆಸರು?
ನನ್ನ ಹೆಸರು ಚಂಪಾ.
ಓ, ಚಂಪಾನಾ? ನಿಮ್ಮ ಹೆಸರಿಗೆ ನನ್ನ ಮನಸ್ಸಾಯ್ತು ತಂಪ. What a beautiful name, ಯಾರ್.
ಅನಿಸುತ್ತಿದೆ ಯಾಕೋ ಎಂದು ನೀನೇನೆ ನನ್ನವಳೆಂದು, ಮಾಯದ ಲೋಕದಿಂದ ನನಗಾಗೆ ಬಂದವಳೆಂದು. ಆಹಾ ಎಂಥ ಮಧುರ ಯಾತನೆ, ಕೊಲ್ಲು ಹುಡುಗಿಯೊಮ್ಮೆ ನನ್ನ ಹಾಗೆ ಸುಮ್ಮನೆ ಅನಿಸುತ್ತಿದೆ ಯಾಕೋ ಇಂದು. ಸುಳಿಯುವ ಸೋನೆಯು ಸೂಸಿದೆ ನಿನ್ನದೆ ಪರಿಮಳ, ಇನ್ಯಾರ ಕನಸಲು ನೀನು ಹೋದರೆ ತಳಮಳ. ಪೂರ್ಣ ಚಂದಿರ ರಜಾ ಹಾಕಿದ ನಿನ್ನಯ ಮೊಗವನು ಕಂಡ ಕ್ಷಣ, ನಾ ಖೈದಿ ನೀನೆ ಸೆರೆಮನೆ, ತಪ್ಪಿ ನನ್ನ ಅಪ್ಪಿಕೊಮ್ಮೆ ಹಾಗೆ ಸುಮ್ಮನೆ ಅನಿಸುತ್ತಿದೆ ಯಾಕೋ.
ಏ ಹುಚ್ಚ ಮಗನ ಹೇಳ್ಕೆ ಮತ್ತೆ ಅದ.
ಏ ಸುಳ್ಮಗ ಯಾವ್ರ ನೀರ್ ಕೊಡ್ರ ಅವಂಗ. ಏ ಅವ್ನ ಯಾವ್ರ ನೀರ್ ಕೊಟ್ಟು ಸಾಯ್ರ ಅವಂಗ. ಇವೇನು ಒಳ್ಳೆ ಹುಚ್ಚುಳಿ ಮಗ ಗಂಟೆ ಬಿದ್ದಪ್ಪ ನಮಗ. ಏಕ್ ಸೌನ ನಿನ್ನಿಂದ ಬೆನ್ನ ಹತ್ತಿದಾನು.
ಏ ತಗೋ ಮಾರ, ಏನಿದೆ ಏನ ಏನೇನ್ ನೀನ ಮಾಡತ್ತೀನಿ, ಮತ್ತೆ ಯಾರ ಮಾಡ್ತಾರೋ?
ಸಾವಕಾಶ ಸಾವಕಾಶ ಕೊಡು.
ಎಲ್ಲೇನ್ ಚಂಪಾ?
ಯಾ ಚಂಪಾ?
ಚಂಪಾ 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 ಚಂಪಾ, ಏ ಚಂಪಾ.
ಏ ಕುಂದ್ರಾಳೆ ಎಲ್ಲ ಅವದೇ ಹುಚ್ಚ ಮಗನ ಓದ್ ಕಾಸ ಇದ್ದ ಮಾಡಿಸಿದಿ ಬಂದಾಗಿಂದ. ಕುಂದ್ರ ಚಂಪಾ ಅಂತ ಕುಂದ್ರ ಶಾನ್ಯಾ ಸುಳಿ ಮಗನ ಓದ್ ಕಾಸ ಇದ ಆತ್ ರಾಟ್ನಿಂದ.
ಚಂಪಾ ಚಂಪಾ
ದವಾಖಾನೆಗೆ ತೋರ್ಸ್ಕೊಂಡ್ ತಗೊಂಡ್ ಅವ್ನ ಎಲ್ಲಾರ.
ನೀವೇನು ಒಳ್ಳೆ ಹಾಫ್ ಸುಳಿ ಮಗ ಗಂಟು ಬಂದಪ್ಪ ನಮಗ.
ಚಂಪಾ.
ಚಂಪಾ ಚಂಪಾನೂ ಇಲ್ಲ, ಕೆಂಪಿ ಇಲ್ಲ, ಹೋದಳಕ್ಕೆ.
ಏ ಎಲ್ಲಿ ಚಂಪಾರು?
ಚಂಪಾ.
ಏ ನೀನು ಒಳ್ಳೆ ಸುಳಿ ಮಗ ಗಂಟು ಬಿದ್ದಪ್ಪ
ಚಂಪಾ.
ಕೊಡು, ಇನ್ಯಾರು ಕೊಡು, ಇನ್ಯಾರು ಕೊಡು ಸುಳಿ ಮಗನ ಅವ್ನು.
ನಮಗ. ಅವನವನು ಹೊತ್ತು ಮುಂಜಾನೆಯಿಂದ ಎದ್ದು ಬಿಟ್ಟು ಗಂಟು ಬಿಟ್ಟಿದ್ದೀನಿ ನೋಡ. ಅದಾತ್ ಇದಾತ್ ಇದಾತ ಸೇರೇ ಹುಡುಗಿ ಸೇರೇ ಹುಡುಗಿ.
ಒಳ್ಳೆ ಕರ್ಕೊಂಬಂದ ಕೊಡ ಕೊಡು, ಇನ್ಯಾರು ಕೊಡು
ಏನು ಒಳ್ಳೆ ಸುಳಿ ಮಗನ ಕರ್ಕೊಂಡ್ ಬಂದಪ್ಪ ಇವನ್ನ. ಕಾಪ್ಕೊಂಡಿರ್ತಿಲ್ಲ.
ಚಂಪಾ.
ಏನಪ್ಪಾ ದರ್ಶನ, ಏನಪ್ಪಾ ದರ್ಶನ, ನಿಮ್ಮನ್ನ ಕರೆಯತನ್ನ ಏನ್ ಇಂತ ಕಿಮ್ಮತ್ತ ಇಲ್ಲ.
ನೀವೇನು ಬಿಡಪ್ಪ ದೊಡ್ಡ ಮಂದಿ, ನಾವೆಲ್ಲ ಎಲ್ಲ ಆಗ್ಬೇಕು ನಿಂಗೆ ಸಣ್ಣ ಮಂದಿ ನಾವೆಲ್ಲ. ನಾವೇನು ಬಟ್ ಅದು ಬಂದಿರಿ ನೀವು.
ಯಾಕೋ ಏನಾತ್ ನಿನಗೊಮ್ಮೆ ಏಕದಮ್ಮೆ ಏನಾತ? ಒಂದ್ ವಾರ ಹಿಂದರ ಆರಾಮಿದ್ ನಾವು ಪ್ರವಾಸಕ್ಕೆ ಹೋಗಿಂತ ಮೊದಲ. ಈಗ ಪ್ರವಾಸಕ್ಕೆ ಹೋಗಿ ಬರೋದ ನಿನ್ನೆ ಬಂದವು, ಇವತ್ತು ಏನಾತ್ ನಿನಗೊಮ್ಮೆ?
ಅದನ್ನೇ ಕೇಳತ್ತೇನಪ್ಪ ನಾನು. ನೀವೆಲ್ಲ ದೊಡ್ಡ ಮಂದಿ, ನಮ್ಮನ್ನೆಲ್ಲ ಎಲ್ಲಿ ಕರ್ಕೊಂಡು ಹೋದ್ರಿ ನಿಮ್ಮ ಗ್ಯಾಂಗ್ ಹಿಂಬಾಟ? ಎಲ್ಲ ದೊಡ್ಡ ದೊಡ್ಡ ಮಂದಿ ಹಿಂಬಾಟ ಅಡ್ಡಾಡ್ಯಾರ ನೀವು.
ಏ ಮಾರಯ್ಯ, ನೀ ಹತ್ರ ಸಲುವಾಗಿ ಅಟ್ಟು ಟೆನ್ಷನ್ ತಗೊಂಡಿ ಅದನ್ನ. ಪ್ರವಾಸದ ಎಲ್ಲ ಕತಿ ಬ್ಯಾರೆನ ಆಗೈತಿ ಗಪ್, ನಿನಗೆ ಗೊತ್ತಿಲ್ಲದ. ಗಾಡಿ ಬೇರೆ ಸಣ್ಣದ, ಮಂದಿ ಹೆಚ್ಚಾಗೈತಿ.
ಹಾಂ,
ನೀ ಬರ್ದಿಲ್ದಿದ್ರೆ ಚಲೋ ನೋಡ. ಪ್ರವಾಸಕ್ಕೆ ಬಂದ್ರೆ ನೀ ಯಾಕಾರ ಬಂದನ ಅಂತಿದ್ದೆ.
ಹೋಗಿದ್ದರೆ ಕರೆ ಐತಿ, ಬಿಟ್ಟು ಬಿಟ್ರಿ ಅದನ್ನೇ ಅದಕ್ಕೆ ಮಾತಾಡೋದು. ಈಗ ಮಾತಾಡಿ ಏನು ಮಾಡೋದೈತಿ? ಇನ್ನೇನು ಹೋಗಿದ್ದು ಫೋಟೋ ರೇ ತೋರಿಸ್ ಮೇಲೆ ನೋಡೋಣ, ಅವನೇರ ನೋಡಿ ಖುಷಿ ಪಡೋಣ ನಾವು.
ಫೋಟೋ ವಿಡಿಯೋ ನೋಡವ ನೀ.
ಹ್ಞೂ,
ನಡಿ ಮಾರಾಯ, ಫೋಟೋ ವಿಡಿಯೋ ಬೇಕಾಗೈತಿ ನಿನಗ. ಫೋಟೋ ವಿಡಿಯೋ ತೋರಿಸ್ತಾನಲ್ಲ, ಅದಕ್ಕೆ ಯಾಕೆ ವಿಚಾರ ಮಾಡತ್ತಿ? ಏ ಹಲೋ ಮಂಜು, ಆ ಮೊನ್ನೆ ಪ್ರವಾಸದ ಫೋಟೋ ವಿಡಿಯೋರ ಬಿಡು ಮಾರಾಯ, ಗ್ರೂಪ್ನ್ಯಾಗಾರ ಹಾಕ. ಆ ಕಳ್ಸ, ಸದ್ಯ ಕಳ್ಸ ಹೇಳ್ತಾನ ಅವ್ನು. ಫೋಟೋ ವಿಡಿಯೋ ಏನೇನದಾವ ಎಲ್ಲ ಕಳ್ಸವ್ನು. ಕಳ್ಸ ಕಳ್ಸ, ಪಟ್ನ ಕಳ್ಸ. ಭಾಳ ತಾಕ ಫೋಟೋ ಕಳಿಸ್ತಾನ ಈಗ ಸದ್ಯ ಅವ ತೋರಿಸ್ತಾನೆ ನಿನಗೆ.
ನಿನ್ನ ದೋಸ್ತ್ ಸಿದ್ದಪ್ಪ ಎಲ್ಲದಾನು?
ಆ ಸಿದ್ಧ ನೀನು ಕೇಳ್ತಿ, ಯಾವ ಸುಡ್ಗಾಡ್ದಾಗ ಅದಾನ ಎಂಬಲ್ ತಗೋ.
ಆರತಿಯೇ ಧರೆಗಿಳಿದಂತೆ ಆ ಮದನ.
ಇಕ್ಕೋಬೇಕು ಟಾಯ್ಲೆಟ್ದಾಗಿದ್ದಾಗ ಮೆಸೇಜ್ ಮಾಡ್ತಾನ ನೋಡ. What are you doing? ಎಡಗೈ ಹಸಿ ಐತಿ, ಆಮೇಲೆ ಮೆಸೇಜ್ ಮಾಡ್ತೀನಿ.
ಅಯ್ಯವ್ವ, ಚೀ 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 ಚೀ, ಏನು ಹೊಲಸು ವಾಸಪ್ಪ. ಬಾರೇ ಬಾರೇ ಚಂದದ ಚೆಲುವಿನ ಆ ಬಂತಲೆ ಬಂತಲೆ ಬಂತಲೆ. ಏನು ಮಾರ್ಯ ಬರೋ ಹೊತ್ತಲ್ಲ ಇದು. ರಾಮದೇವ್ ಬಾಬಾ ಯಾರ್ಗ ಚಂದಗ ಬರ್ಬೇಕು ಅಂದ್ರೆ ಕಪಾಳಪತ್ತಿ ಮಾಡ. ಮತ್ತೆ ಯಾವ ವಿಷಯ ಮಾಡ್ರಪ್ಪ? ನಮ್ಮ ಗ್ರೂಪ್ನಾಗ ಏನು ವಿಷಯ ಬಂದಿತ್ತು?
ಫೋಟೋ ವಿಡಿಯೋ ಬಂದು ಗಪ್ ನಿಂತು.
ಬಿಲ್ಲಿನಂತೆ ಹುಬ್ಬು ನೋಡು, ಬಾಣದಂತೆ ನೋಟ ನೋಡು. ಬಿಲ್ಲಿನಂತೆ ಹುಬ್ಬು ನೋಡು, ಬಾಣದಂತೆ ನೋಟ ನೋಡು. ಕೊಂಬಿದ್ದರು ಕೋಡಿದ್ದರು ಹೊಂಬಂಗೆ ಜಂಬದ ಕೋಳಿ ಊಟ ಬಂತು ನೋಡು. ಮಸ್ತು ಮಸ್ತು ಹುಡುಗಿ ಬಂದ್ಲು, ನಾನು ನಿನ್ನ ದೋಸ್ತು ಅಂದ್ಲು, ಎಲ್ಲದಕ್ಕೂ ಅಸ್ತು ಅಂದ್ಲು, ಸುಸ್ತುವಾಗಿ ಕುಸ್ತು ಬಿದ್ದೆ. ಏ ಮಸ್ತು ಮಸ್ತು ಹುಡುಗಿ ಬಂದ್ಲು, ನಾನು ನಿನ್ನ ದೋಸ್ತು ಅಂದ್ಲು, ಎಲ್ಲದಕ್ಕೂ ಅಸ್ತು ಅಂದ್ಲು, ಸುಸ್ತುವಾಗಿ ಕುಸ್ತು ಬಿದ್ದೆ.